ನಮಸ್ಕಾರ. ಇಂದು ನಾವು ಒಂದು ಅತ್ಯಂತ ಪ್ರಮುಖ ವಿಷಯದ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಅದು ಮಣ್ಣಿನ ರಕ್ಷಣೆ ಮತ್ತು ಪೋಷಣೆ. ಮಣ್ಣು ನಮ್ಮ ಆಹಾರ ವ್ಯವಸ್ಥೆಯ ಆಧಾರ. ನಾವು ಸೇವಿಸುವ ಪ್ರತಿಯೊಂದು ಆಹಾರ ಪದಾರ್ಥಕ್ಕೂ ಮಣ್ಣೇ ಮೂಲವಾಗಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಮಣ್ಣಿನ ಗುಣಮಟ್ಟ ಹದಗೆಡುತ್ತಿರುವುದು ಗಂಭೀರ ಚಿಂತನೆಯ ವಿಷಯವಾಗಿದೆ. ಅತಿಯಾದ ರಾಸಾಯನಿಕ ಗೊಬ್ಬರ ಬಳಕೆ, ಕೀಟನಾಶಕಗಳ ಅವಿವೇಕಿ ಉಪಯೋಗ, ಅರಣ್ಯನಾಶ, ನೀರಿನ ಕೊರತೆ ಮತ್ತು ಅತಿಯಾದ ಭೂ ಬಳಕೆ ಮಣ್ಣಿನ ಸೌಷ್ಠವವನ್ನ ಹಾನಿಗೊಳಿಸುತ್ತಿವೆ. ಮಣ್ಣು ತನ್ನ ಪೋಷಕಾಂಶಗಳನ್ನ ಕಳೆದುಕೊಂಡಾಗ ಕೃಷಿ ಉತ್ಪಾದನೆ ಕಡಿಮೆಯಾಗುತ್ತದೆ. ಇದರಿಂದ ರೈತರ ಆದಾಯದ ಮೇಲೆ ಪ್ರಭಾವ ಬೀರುತ್ತದೆ. ಅಲ್ಲದೆ ಆಹಾರ ಭದ್ರತೆಯ ಮೇಲೂ ಪ್ರತ್ಯಕ್ಷ ಪರಿಣಾಮ ಬೀರುತ್ತದೆ. ಮಣ್ಣಿನ ರಕ್ಷಣೆ ಕೇವಲ ರೈತರ ಜವಾಬ್ದಾರಿ ಮಾತ್ರವಲ್ಲ, ಇದು ಸಮಗ್ರ ಸಮಾಜದ ಹೊಣೆಗಾರಿಕೆ. ಪ್ರತಿ ನಾಗರಿಕನು ಮಣ್ಣಿನ ಮಹತ್ವವನ್ನ ಅರಿಯಬೇಕು. ಸರ್ಕಾರ ಈ ಸಮಸ್ಯೆಯನ್ನ ಗಮನದಲ್ಲಿಟ್ಟುಕೊಂಡು ಹಲವು ಕ್ರಮಗಳನ್ನ ಕೈಗೊಂಡಿದೆ. ಮಣ್ಣಿನ ಪರೀಕ್ಷಾ ಅಭಿಯಾನಗಳು, ಸಾವಯವ ಕೃಷಿಗೆ ಉತ್ತೇಜನ, ನೀರಿನ ಸಂರಕ್ಷಣಾ ಯೋಜನೆಗಳು ಮತ್ತು ಭೂ ಪುನಶ್ಚೇತನ ಕಾರ್ಯಕ್ರಮಗಳು ಜಾರಿಯಲ್ಲಿವೆ. ಈ ಯೋಜನೆಗಳ ಉದ್ದೇಶ ಮಣ್ಣಿನ ಗುಣಮಟ್ಟವನ್ನ ಸುಧಾರಿಸುವುದು ಮತ್ತು ದೀರ್ಘಕಾಲಿಕ ಕೃಷಿಯನ್ನ ಉತ್ತೇಜಿಸುವುದಾಗಿದೆ.
ಸಂಬಂಧಪಟ್ಟ ಇಲಾಖೆಗಳ ಕರ್ತವ್ಯ ಈ ಯೋಜನೆಗಳನ್ನ ಪರಿಣಾಮಕಾರಿಯಾಗಿ ಜಾರಿಗೆ ತರುವುದು. ರೈತರಿಗೆ ಸೂಕ್ತ ಮಾಹಿತಿ, ತರಬೇತಿ ಮತ್ತು ತಾಂತ್ರಿಕ ಮಾರ್ಗದರ್ಶನ ನೀಡುವುದು ಅವರ ಹೊಣೆ. ಮಣ್ಣಿನ ಪರೀಕ್ಷೆಯ ಮೂಲಕ ಯಾವ ಬೆಳೆಗಳಿಗೆ ಯಾವ ಪೋಷಕಾಂಶ ಅಗತ್ಯವಿದೆ
ಎಂಬುದನ್ನ ರೈತರಿಗೆ ತಿಳಿಸಲಾಗುತ್ತದೆ. ಇದು ಅತಿಯಾದ ರಾಸಾಯನಿಕ ಬಳಕೆಯನ್ನ ತಡೆಹಿಡಿಯಲು ಸಹಕಾರಿಯಾಗಿದೆ. ಸಾರ್ವಜನಿಕರ ಪಾತ್ರವು ಅತ್ಯಂತ ಮಹತ್ವದ್ದಾಗಿದೆ. ಮಣ್ಣನ್ನ ಅಶುದ್ಧಗೊಳಿಸುವ ಚಟುವಟಿಕೆಗಳಿಂದ ದೂರ ಉಳಿಯುವುದು,
ಪ್ಲಾಸ್ಟಿಕ್ ಮತ್ತು ತ್ಯಾಜ್ಯವನ್ನ ಭೂಮಿಯಲ್ಲಿ ತ್ಯಜಿಸದಿರುವುದು ಪ್ರತಿ ನಾಗರಿಕನ ಕರ್ತವ್ಯ. ಮರ ನೆಡುವಿಕೆ ಮಣ್ಣಿನ ರಕ್ಷಣೆಗಾಗಿ ಅತ್ಯಂತ ಪರಿಣಾಮಕಾರಿ ವಿಧಾನ.
ಮರಗಳು ಮಣ್ಣಿನ ತೇವಾಂಶವನ್ನ ಉಳಿಸಿಕೊಳ್ಳಲು ಸಹಾಯ ಮಾಡುತ್ತವೆ ಮತ್ತು ಮಣ್ಣು ಕೊಚ್ಚಿ ಹೋಗುವುದನ್ನ ತಡೆಯುತ್ತವೆ. ನೀರನ್ನ ಮಿತವಾಗಿ ಬಳಸುವುದು ಮಣ್ಣಿನ ಆರೋಗ್ಯಕ್ಕೆ ಅತ್ಯಂತ ಅಗತ್ಯ. ನೀರಿನ ಸಂರಕ್ಷಣೆ ಇಲ್ಲದೆ ಮಣ್ಣಿನ ಪೋಷಣೆ ಸಾಧ್ಯವಿಲ್ಲ.
ಪರಿಸರ ಸ್ನೇಹಿ ಅಭ್ಯಾಸಗಳನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಇದು ಭವಿಷ್ಯದ ಪೀಳಿಗೆಗಾಗಿ ನಾವು ಮಾಡಬೇಕಾದ ಹೂಡಿಕೆ.
ಮಣ್ಣು ಜೀವಂತವಾಗಿದ್ದರೆ ನಮ್ಮ ಆಹಾರ ವ್ಯವಸ್ಥೆಯು ಸುರಕ್ಷಿತವಾಗಿರುತ್ತದೆ. ಇಂದಿನ ಎಚ್ಚರಿಕೆ ನಾಳೆಯ ಭದ್ರತೆಯಾಗಿದೆ.
ಮಣ್ಣಿನ ರಕ್ಷಣೆಗಾಗಿ ಸರ್ಕಾರ, ಸಂಬಂಧಪಟ್ಟ ಇಲಾಖೆಗಳು ಮತ್ತು ಸಾರ್ವಜನಿಕರು ಒಟ್ಟಾಗಿ ಕೆಲಸ ಮಾಡಿದಾಗ ಮಾತ್ರ ಸ್ಥಿರ ಮತ್ತು ಸುರಕ್ಷಿತ ಭವಿಷ್ಯ ಸಾಧ್ಯವಾಗುತ್ತದೆ.
ಇದು ಕೇವಲ ಮಾಹಿತಿ ನೀಡುವ ಕಾರ್ಯಕ್ರಮವಲ್ಲ, ಇದು ನಮ್ಮ ಜವಾಬ್ದಾರಿಯನ್ನ ನೆನಪಿಸುವ ಸಂದೇಶ. ಧನ್ಯವಾದಗಳು.